ಜೈ ಶ್ರೀರಾಮ್, ಜೈ ಶ್ರೀರಾಮ್. ದಯವಿಟ್ಟು ನಮ್ಮ ಬಜರಂಗದ ಕಾರ್ಯಕರ್ತರು ಎಲ್ಲರೂ ಹಿಂದ್ಗಡೆ ಬರ್ರಿ, ಸ್ವಲ್ಪ ಎಲ್ಲ ಹಿಂದೆ ಬರ್ರಿ.
ಜೈ ಭವಾನಿ, ಜೈ ಭವಾನಿ. ಹರ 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 ಹರ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ, ಗಂಗಾ ಮಾತಾ ಕಿ ಜೈ. ಶ್ರೀರಾಮ್, ಜೈ ಶ್ರೀರಾಮ್. ಹರ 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 ಹರ. ಗೋ ಮಾತಾ ಕಿ, ಗೋ ಮಾತಾ ಕಿ, ಗಂಗಾ ಮಾತಾ ಕಿ ಜೈ. ಶ್ರೀರಾಮ್.
बोलो भारत माता की, बोलो भारत माता की. ಗೋಮಾತೆಯನ್ನು ಹತ್ಯೆ ಮಾಡುವುದು ನಿಲ್ಲಿಸಲೇಬೇಕು, ನಿಲ್ಲಿಸಲೇಬೇಕು. ಗೋಮಾತೆಯನ್ನು ಹತ್ಯೆ ಮಾಡುವುದನ್ನು ಖಂಡಿಸುತ್ತೇವೆ, ಖಂಡಿಸುತ್ತೇವೆ. बोलो भारत माता की.
ಜೈ ಶ್ರೀರಾಮ್. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸಿಂಧನೂರು ಗೋರಕ್ಷಣೆಗೆ ಮುಂದಾದ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗಿರುವುದು ಈಗಾಗಲೇ ಇಡೀ ಸಿಂಧನೂರು ತಾಲೂಕಾದ್ಯಂತ ಗಮನಕ್ಕಿದೆ. ಆ ಒಂದು ಉದ್ದೇಶದಿಂದ ಬೃಹತ್ ಪ್ರತಿಭಟನೆ ಮೂಲಕ ತಹಸೀಲ್ದಾರಿಗೆ ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಭಾಜಪದ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ವೀರಗೌಡ ಲೆಕ್ಕ ಸರ್ ಅವರು ಒಂದು ಎರಡು ಅನಿಸಿಕೆಗಳನ್ನ ಹೇಳ್ಬೇಕಂತ ಕೇಳ್ಕೊಳ್ತೇವೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇವತ್ತಿನ ಪ್ರತಿಭಟನೆಯ ನೇತೃತ್ವವನ್ನ ವಹಿಸಿಕೊಂಡಿರ್ತಕ್ಕಂಥ ಸ್ವಾಮೀಜಿಗಳ ಪಾದಾರವಿಂದಗಳಿಗೆ ಹಣೆಮಣಿದು, ಈ ಒಂದು ಬಜರಂಗ ದಳದ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಬಜರಂಗ ದಳದ ಎಲ್ಲ ಕಾರ್ಯಕರ್ತ ಬಂಧುಗಳೇ, ವಿವಿಧ ಗ್ರಾಮಗಳಿಂದ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಹಿಂದೂ ಸಹೋದರ ಸಹೋದರಿಯರೇ, ಈಗಾಗಲೇ ತಮ್ಮೆಲ್ಲರಿಗೂ ತಿಳಿದಂತೆ ಸಿಂಧನೂರಿನ ನಗರದಲ್ಲಿ ಗೋರಕ್ಷಕರ ವಿರುದ್ಧ ನಡೆದಂತಹ ಹಲ್ಲೆ ಪ್ರಕರಣ ಈಗಾಗಲೇ ಪ್ರಕರಣ ಕೂಡ ದಾಖಲಾಗಿ ಅದರಲ್ಲಿ ಸ್ವಲ್ಪ ಜನರನ್ನ ಅರೆಸ್ಟ್ ಮಾಡಿದ್ದಾರೆ ಈಗಾಗಲೇ. ನಾವು ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಒತ್ತಾಯಿಸೋದಿಷ್ಟೇ, ಇಲ್ಲಿ ಪ್ರತಿ ವಾರ ಪ್ರತಿದಿನ ಈ ಅಕ್ರಮ ಗೋ ಸಾಗಾಣಿಕೆ ಸಿಂಧನೂರು ನಗರದಲ್ಲಿ ಬಹಳ ನಡೀತಾ ಇರ್ತಕ್ಕಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ಈಗಾಗಲೇ ಹಿಂದೆ ಕೂಡ ಇದರ ವಿರುದ್ಧ ಪ್ರಕರಣ ದಾಖಲಿಸಿದ್ದು ಕೂಡ ಒಂದು ಇತಿಹಾಸ ಇದೆ. ಅಷ್ಟಾಗಿ ಕೂಡ ಆ ಪ್ರಕರಣ ದಾಖಲಾಗಿ ಸ್ವಲ್ಪ ದಿನ ಮಾತ್ರ ಅದನ್ನ ನಿಲ್ಲಿಸಿ ಮತ್ತೆ ಅದೇ ಚಾಳಿಯನ್ನ ಮುಂದುವರಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಇಲ್ಲಿ ಸಿಂಧನೂರಿನಲ್ಲಿ ಬಹಳ ಜಾನುವಾರುಗಳ ಒಂದು ದೊಡ್ಡ ಸಂತೆಯನ್ನು ನಡೆಯುತ್ತೆ. ಅದು ಒಂದು 2-3 ದಿನಗಳ ಕಾಲ ನಿರಂತರವಾಗಿ ವಾರದಲ್ಲಿ ನಡೆಯೋದ್ರಿಂದ ಅದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಇಲ್ಲಿರ್ತಕ್ಕಂಥ ಕೆಲವು ಗೋ ಹಂತಕರು ಆ ಗೋವುಗಳನ್ನ ಒಂದು ಯಾವುದೋ ಒಂದು ಹೊಸ ಬಡಾವಣೆಯಲ್ಲಿ, ಆ ಬಡಾವಣೆಯಲ್ಲಿ ತೆಗೆದುಕೊಂಡು ಹೋಗಿ ವ್ಯಾಪಾರ ಮಾಡ್ತಾರೆ ಅನ್ನೋ ಒಂದು ಹಾಗೆ ಕಾಣಿಸ್ತಾ ಅಲ್ಲಿ ಆ ಗೋವುಗಳನ್ನ ಬೇರೆ ಬೇರೆ ಕಡೆಗೆ ಸಾಗಿಸುವಂತ ಕಾರ್ಯವನ್ನ ಮಾಡ್ತಾ ಇರತಕ್ಕಂಥದ್ದು ಇಡೀ ಸಿಂಧನೂರು ಜನತೆಗೆ ಗೊತ್ತಿರತಕ್ಕಂಥ ವಿಚಾರ. ಆ ವಿಚಾರವಾಗಿ ನಾವು ತಹಸೀಲ್ದಾರರ ಮೂಲಕ ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದು, ಇವತ್ತು ದೇಶದಲ್ಲಿ ಗೋ ಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿ ಮಾಡಲಾಗಿದೆ. ಆದಾಗ್ಯೂ ಕೂಡ ಇಲ್ಲಿನ ಕೆಲವು ದುಷ್ಕರ್ಮಿಗಳು ಇವತ್ತು ಗೋ ಹತ್ಯೆಯನ್ನು ಒಂದು ದಂಧೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಅದರ ವಿರುದ್ಧ ನಮ್ಮ ಬಜರಂಗ ದಳದ ಕಾರ್ಯಕರ್ತರು ಯಾವತ್ತೂ ಅದರ ಬೆನ್ನೆಲುಬಾಗಿ ನಿಂತ್ಕೊಂಡು ಇವತ್ತು ಹಿಂದೂ ಪರವಾಗಿರ್ತಕ್ಕಂಥ ಕಾರ್ಯಕರ್ತರು, ಬಜರಂಗ ದಳ ಕಾರ್ಯಕರ್ತರು ಆ ಗೋಹತ್ಯೆ ನಿಷೇಧದ ವಿರುದ್ಧ ಸತತವಾಗಿ ಹೋರಾಟವನ್ನ ಇಡೀ ರಾಜ್ಯಾದ್ಯಂತ, ಇಡೀ ಜಿಲ್ಲೆಯಾದ್ಯಂತ, ಇಡೀ ಸಿಂಧನೂರಿನ ತಾಲೂಕಿನಾದ್ಯಂತ ಮಾಡ್ತಾ ಇದ್ದಾರೆ. ಇವತ್ತು ಆ ಒಂದು ಗೋರಕ್ಷಕರ ವಿರುದ್ಧ ಇವತ್ತ ಸುಳ್ಳು ಪ್ರಕರಣ ಕೂಡ ಇವತ್ತು ದಾಖಲಾಗಿದೆ. ಇವತ್ತು ನಕಲಿ ಪ್ರಕರಣ ಕೂಡ ಇವತ್ತು ದಾಖಲಾಗಿರ್ತಕ್ಕಂಥದ್ದು. ಇವತ್ತು ಅಲ್ಲಿ ಪ್ರಕರಣದಲ್ಲಿ ಭಾಗಿಯಾಗಿರಲಾರ್ದಂತವರ ಹೆಸರನ್ನು ಕೂಡ ಸೇರಿಸಿ ಇವತ್ತ ಪ್ರಕರಣವನ್ನ ದಾಖಲು ಮಾಡಿದ್ದಾರೆ. ನಾನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮನವಿ ಮಾಡೋದಿಷ್ಟೇ, ಆ ನಕಲಿ ಪ್ರಕರಣವನ್ನ ಕೂಡಲೇ ಬಿ ರಿಪೋರ್ಟ್ ಅನ್ನ ಹಾಕಬೇಕು. ಏನು ಅಲ್ಲಿ ತಮಗೇನು ವಿಡಿಯೋಗಳು ಸಿಕ್ಕಿದಾವೆ, ಆ ವಿಡಿಯೋದಲ್ಲಿ ಯಾರು ಅದರ ತಪ್ಪಿತಸ್ಥರಿದ್ದಾರೆ ಅವ್ರನ್ನ, ಇನ್ನೂ ಉಳಿದಂತವ್ರನ್ನ ಅವರ ಮೇಲೆ ಕಾನೂನು ಕ್ರಮವನ್ನು ಜರುಗಿಸುವಂತ ಆಗ್ಬೇಕು. ಈಗಾಗಲೇ ಅರೆಸ್ಟ್ ಮಾಡಿದಂತವ್ರು ಇರ್ಬೋದು, ಇನ್ನೂ ಕೂಡ ಹಾಗೆ ಅದರ ತಲೆಮರೆಸಿಕೊಂಡಂತವ್ರು ಇರ್ಬೋದು, ಅವ್ರನ್ನ ಕೂಡಲೇ ಬಂಧಿಸುವಂತ ಕಾರ್ಯ ಆಗಬೇಕು. ಹಾಗೆ ಏನು ನಕಲಿ ಪ್ರಕರಣವನ್ನ ಹಿಂದೂ ಪರ ಕಾರ್ಯಕರ್ತರ ಮೇಲೆ ದಾಖಲಾಗಿದೆ, ಆ ಪ್ರಕರಣವನ್ನ ಕೂಡಲೇ ರದ್ದು ಮಾಡಿ ಅದನ್ನ ಬಿ ರಿಪೋರ್ಟ್ ಹಾಕುವಂತ ಕಾರ್ಯವನ್ನ ಆಗಬೇಕು ಅಂತೇಳಿ ಸ್ಥಳೀಯ ಮತ್ತು ಜಿಲ್ಲಾ ವರಿಷ್ಠಾಧಿಕಾರಿಗಳಲ್ಲಿ ನಾನು ಮನವಿಯನ್ನ ಮಾಡ್ಕೋತೀನಿ. ಯಾಕಂದ್ರೆ ಇವತ್ತು ಒಂದು ಗೋರಕ್ಷಣೆ ಅಂತಕ್ಕಂಥ ಒಂದು ಪವಿತ್ರವಾದಂತ ಕೆಲಸ. ಇವತ್ತ ಹಿಂದೂ ಪರ ಕಾರ್ಯಕರ್ತರು ಇವತ್ತ ಆ ಕಾರ್ಯವನ್ನು ಮಾಡಬೇಕಾದಾಗ ಅವರ ವಿರುದ್ಧ ಸುಳ್ಳು ಪ್ರಕರಣಗಳನ್ನ ದಾಖಲೆ ಮಾಡ್ತಕ್ಕಂಥದ್ದು ಇವತ್ತು ಅದು ಸರಿಯಾದ ಕ್ರಮ ಅಲ್ಲ. ಹಾಗಾಗಿ ತಾವು ಯಾವುದೋ ಒತ್ತಡಕ್ಕೆ ಮಣಿಯದೆ ಅದರನ್ನ ಸಂಪೂರ್ಣವಾಗಿ ತನಿಖೆ ಮಾಡಿ ಅದರಲ್ಲಿ ಪ್ರಕರಣದ ಸಂಪೂರ್ಣ ವಿವರಣೆಯನ್ನು ಪಡೆದುಕೊಂಡು ಅಲ್ಲಿರ್ತಕ್ಕಂಥ ನಕಲಿ ಕೇಸನ್ನ ಇವತ್ತು ಅದನ್ನ ಕೈ ಬಿಡುವಂತ ಕಾರ್ಯ ಆಗ್ಬೇಕು ಅಂತಕ್ಕಂಥದ್ದನ್ನ ಮನವಿಯನ್ನು ಮಾಡ್ಕೋತೀನಿ. ಹಾಗೆ ನಾನು ಹಿಂದೂ ಪರ ಕಾರ್ಯಕರ್ತರಲ್ಲಿ, ಬಜರಂಗದಳ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೋತೀನಿ. ಯಾವತ್ತೂ ಗೋರಕ್ಷಣೆ ವಿಷಯದಲ್ಲಿ
ಸಂಘಟನೆಯ ಎಲ್ಲ ಮಿತ್ರರು ನಿಜವಾಗ್ಲೂ ಕೂಡ ಗೋ ರಕ್ಷಿಸ್ತಕ್ಕಂಥ ಕೆಲಸವನ್ನ ಮಾಡಿರೋದು ನಮ್ಮ ಹೆಮ್ಮೆಯ ವಿಷಯ. ಏನಂತಂದ್ರೆ ಗೋಮಾತೆ ನಮ್ಮ ಹಿಂದೂ ಧರ್ಮದಲ್ಲಿ ತಾಯಿಗೆ ನಾವು ಗೋಮಾತೆಯನ್ನ ಹೋಲಿಸ್ತಕ್ಕಂಥದ್ದು, ಅಂದ್ರೆ ತಾಯಿ ಅಂತೇಳಿ ಎಲ್ಲರ ಮನೆಯಲ್ಲಿ ಕೂಡ ಪೂಜೆ ಮಾಡ್ತಕ್ಕಂಥದ್ದು ನಾವೆಲ್ಲ ಕಂಡಿದೀವಿ, ನೋಡಿದೀವಿ. ಇಂಥ ಒಂದು ಗೋಮಾತೆಯನ್ನ ಅವರು ತೆಗೆದುಕೊಂಡು ಹೋಗಿ, ಅಂದ್ರೆ ಕಾನೂನು ಬಾಹಿರವಾಗಿ ತೆಗೆದುಕೊಂಡು ಹೋಗ್ತಕ್ಕಂಥದ್ದನ್ನ ನಾವು ನೋಡಿ ನಮ್ಮ ಯುವಕರು ತಡೆದ್ರೆ ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು, ಅವರಿಗೆ ಯಾರು ಕಾನೂನು ಕ್ರಮವನ್ನ, ಕಾನೂನು ಕೈಗೆತ್ಕೊಳ್ಳೋದನ್ನ ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಅಧಿಕಾರವನ್ನ? ಯಾಕಂತಂದ್ರೆ ನಮ್ಮವ್ರು ನಿಂದ್ರಿಸಿರ್ಬೋದು, ಅದಕ್ಕೆ ಅವರು ಹೋಗ್ಬೇಕಲ್ಲ ಕಾನೂನಿಗೆ, ಅವರು ಪೊಲೀಸರಿಗೆ ಕೇಳ್ಬೇಕಲ್ಲ. ನಾವೇ ಪೊಲೀಸರಿಗೆ ಕೇಳಿ ನಿಲ್ಸೋದಕ್ಕಿಂತ ಅವರನ್ನ ತಡೆದಾಗ ನಮ್ಮ ಮೇಲೆ, ನಮಗೆ ಗೋಮಾತೆ ಮೇಲೆ ಪ್ರೀತಿ ಇರ್ತಕ್ಕಂಥದ್ದನ್ನ ನೋಡಿ ನಾವು ನಿಂದ್ರಿಸಿದ್ದೇವೆ. ಅದು ಒಯ್ತಕ್ಕಂಥದ್ದು ರೀತಿ ನೋಡಿದ್ರೆ, ಆ ಒಂದು ಚಿತ್ರಹಿಂಸೆ, ಆ ಗೋಗಳಿಗೆ ಕೊಡ್ತಕ್ಕಂಥ ಚಿತ್ರಹಿಂಸೆಯನ್ನ ನೋಡಿದ್ರೆ ಯಾರಿಗಾದ್ರೂ ಮರಗ್ತಕ್ಕಂಥದ್ದು. ಅಂತ ಒಂದು ಇದರಲ್ಲಿ ನಮ್ಮ ಯುವಕರು ತಡೆದಿದ್ದಾರೆ. ತಡೆದ ಮೇಲೆ ಅವ್ರ ಮೇಲೆ ಹಲ್ಲೆ ಮಾಡ್ತಕ್ಕಂಥದ್ದು ಎಂತದ್ದು? ಅದನ್ನ ಯಾರು ಹೇಳಿರೋದು ಇವರಿಗೆ? ಕಾನೂನು ಕ್ರಮವನ್ನ, ಕಾನೂನನ್ನ ಕೈಗೆತ್ತಿಕೊಳ್ತಕ್ಕಂಥದ್ದನ್ನ ಯಾರು ಹೇಳಿಲ್ಲ. ಇವ್ರು ಯಾಕೆ ಹೋಗ್ಬಾರ್ದು ಪೊಲೀಸ್ ಸ್ಟೇಷನ್ಗೆ? ಇವರು ಈ ತರ ನಮ್ಮ ನಿಲ್ಸಕಚ್ಚಾರ ಅಂತ ಅಂದ್ರೆ ಅವ್ರ ಹತ್ರ ಯಾವುದೇ ಪ್ರೂಫ್ ಇಲ್ಲ. ಈ ಗೋ ಸಾಗಾಣಿಕೆ ಮಾಡ್ತಕ್ಕಂಥದ್ದು ಅವರು ಕೂಡ ಕಾನೂನು ಬಾಹಿರವಾಗಿ ಸಾಗಾಣಿಕೆ ಮಾಡ್ತಕ್ಕಂಥದ್ದಿದೆ. ಅದಕ್ಕೆ ನಮ್ಮ ಯುವಕರಿಗೂ ಕೂಡ ನಾವು ಹೇಳಿದ್ದೇವೆ, ಕರೆಪಣ್ಣವರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ, ಏನೇ ಇದ್ರು ಕೂಡ. ಯಾಕಂತಂದ್ರೆ ಒಬ್ರೊಬ್ರು ಹೋಗೋದ್ರಿಂದ ಅವರು ನಮ್ಮ ಸಿಂಧನೂರಿಗಿಂತ ಹೊರಗಡೆಯಿಂದ ಬಂದಿರತಕ್ಕಂಥವ್ರು ಬಹಳ ಜನ ಇದ್ದಾರೆ.
ಇದೆಂತದ್ದು ಎಲ್ಲಿ ಅಂದ್ರೆ ಶಿಕ್ಷೆ ಅವರಿಗೆ ಇನ್ನೂ ಅದರಲ್ಲಿ ಇರ್ತಕ್ಕಂಥ ಎಲ್ಲರನ್ನ ಹುಡುಕಿ ಅವರಿಗೆ ಶಿಕ್ಷೆಯನ್ನು ಕೊಡಬೇಕು. ಈ ಮುಂದೆ ನಮ್ಮ ಯುವಕರಿಗೆ, ನಮ್ಮ ಸಿಂಧನೂರು ನಗರದ ಎಲ್ಲ ತಾಲೂಕಿನ ಎಲ್ಲ ಯುವಕರಿಗೆ ನಾವೆಲ್ಲ ಜೊತೆ ಇರ್ತೇವೆ ಅಂತೇಳಿ ಇಂಥ ಒಂದು ಗೋರಕ್ಷಣೆಯನ್ನ ನಾವ್ಯಾರು ಬಿಡೋದ್ ಬೇಡ. ಆದ್ರೆ ಅವರು ಕಾನೂನು ಕ್ರಮವನ್ನು ಕೈಗೆತ್ತಿಕೊಂಡಿರೋದು ಖಂಡನೀಯ ಅಂತೇಳಿ ಅಂತವ್ರಿಗೆ ಶಿಕ್ಷೆ ಆಗ್ಲೇಬೇಕಂತೇಳಿ ಮತ್ತೊಮ್ಮೆ ಹೇಳ್ತಾ ನನಗೆ ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು.
ಘಟನೆ ಇದು. ಯಾಕಂದ್ರೆ ಗೋಮಾತೆಯನ್ನ ನಾವು ಅತ್ಯಂತ ಪೂಜನೀಯ ಸ್ಥಾನದಲ್ಲಿ ನಾವು ಪೂಜೆ ಮಾಡ್ತೀವಿ. ನಾವು ಹಿಂದೂಗಳು ನಂಬಿರ್ತಕ್ಕಂಥ ಮುಕ್ಕೋಟಿ ದೇವತೆಗಳು ಗೋಮಾತೆಯಲ್ಲಿ ವಾಸಿಸ್ತಾರೆ ಅಂತ ನಾವು ನಂಬಿರ್ತೀವಿ. ಆದ್ರೆ ಅಂತ ಗೋಮಾತೆಯನ್ನ ರಕ್ಷಣೆ ಮಾಡುವಂತ ಅತ್ಯಂತ ಪ್ರಮುಖ ಸ್ಥಾನದಲ್ಲಿ ನಿಂತ್ಕೊಂಡು ಕಾಪಾಡುವಂತದ್ದು ನಮ್ಮ ಬಜರಂಗ ದಳ. ಈ ಬಜರಂಗ ದಳ ಉತ್ತರ ಪ್ರದೇಶದಿಂದ ಹುಟ್ಟಿ ಇವತ್ತು ಇಡೀ ರಾಜ್ಯ ಪೂರ ವಿಸ್ತಾರವಾಗಿ ಹರಡ್ಕೊಂಡಿದೆ. ಯಾಕಂದ್ರೆ ಇಂಥ ಸಣ್ಣ ಪುಟ್ಟ ಘಟನೆಗಳು ಬಜರಂಗ ದಳ ಕಾರ್ಯಕರ್ತರ ಮೇಲೆ ಹಲ್ಲೆ ಆಗ್ತಾ ಇರೋಂಥದ್ದು ಅತ್ಯಂತ ಖಂಡನೀಯ. ಯಾಕಂದ್ರೆ ನಮ್ಮ ಆತ್ಮಸ್ಥೈರ್ಯವನ್ನ, ನಮ್ಮ ಒಂದು ಆ ಕಾರ್ಯವನ್ನ ಹಿಮ್ಮಡಿಗೊಳಿಸೋಕೋಸ್ಕರನೇ ಇಂಥ ಹಿಮ್ಮೆಟ್ಟಿಸ್ಬೇಕಂತ ಹೇಳಿ ಇಂಥ ಒಂದು ಹಲ್ಲೆಗಳು ನಡೀತಾ ಇದಾವೆ. ಇದನ್ನ ನಾವೆಲ್ಲರೂ ಸೇರಿ ಅತ್ಯಂತ ಖಂಡನೆ ಮಾಡಬೇಕು. ಆಮೇಲೆ ನಾವು ಇದರಿಂದ ಹೊರಬಂದು ಇದರಿಂದ ಯಾರು ಕುಗ್ಗಬಾರ್ದು. ಇದು ನಾವು ಹಲ್ಲೆ ನಡೆದದನ್ನ ನಾವು ಹಿಂದಕ್ಕೆ ತಗೊಳ್ಳಾರ್ದೆ ನಾವು ಅತ್ಯಂತ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ನಾವು ನಮ್ಮ ಗೋರಕ್ಷಣೆಯನ್ನ ಇನ್ನ ಅತ್ಯಂತ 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 ಮುಖ್ಯವಾಗಿ ಕಾಪಾಡಬೇಕಾಗಿ ನಾನು ಕೇಳ್ಕೊಂತೀನಿ. ಎಲ್ಲ ಬಜರಂಗ ದಳ ಕಾರ್ಯಕರ್ತರು ಮತ್ತು ಎಲ್ಲರಿಗೂ ನನ್ನ ಧನ್ಯವಾದಗಳು. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ನಮ್ಮ ಬೆಂಬಲ ಇದಕ್ಕೆ ಸಂಪೂರ್ಣವಾಗಿದೆ. ತಾವು ಯಾವಾಗ ಕರೆದ್ರು ನಾವೆಲ್ಲರೂ ಜೊತೆಗಿದ್ದು ಇಂಥ ಒಳ್ಳೆ ಕಾರ್ಯದಲ್ಲಿ ಭಾಗಿಯಾಗಬೇಕಂತ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು.
ಇಲ್ಲಿಯ ತನಕ ನಮ್ಮೊಂದಿಗೆ ನಿಂತಹ ರಾಯಚೂರು ಜಿಲ್ಲೆಯ ಸಮಸ್ತ ಹಿರಿಯರಿಗೂ ಮತ್ತು ಸಿಂಧನೂರಿನ ಸಮಸ್ತ ಹಿರಿಯರಿಗೂ ಮತ್ತು ಸಿಂಹದಂತೆ ಗರ್ಜಿಸೋಕೆ ನಮ್ಮ ಮುಂದೆ ನಿಂತಿರುವಂತಹ ರಾಯಚೂರು ಜಿಲ್ಲೆಯ ಮತ್ತು ಸಿಂಧನೂರು ನಗರ ಮತ್ತು ಗ್ರಾಮಾಂತರದ ಸಮಸ್ತ ಬಜರಂಗ ದಳದ ಸಿಂಹಗಳಿಗೂ ಒಂದು ಮಾತು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಧರ್ಮದ ರಕ್ಷಣೆಗಾಗಿ ನಾವೆಲ್ಲ ಪಣ ತೊಟ್ಟು ನಿಂತ್ಕೊಂಡಿದ್ದೇವೆ. ಗೋಮಾತೆಯ ರಕ್ಷಣೆಗಾಗಿಯೇ ನಾವೆಲ್ಲ ಪಣ ತೊಟ್ಟು ನಿಂತ್ಕೊಂಡಿದ್ದೇವೆ. ಆದ್ರೆ ನಾವೆಲ್ಲ ಏನ್ ಅನ್ಕೊಳ್ತೀವಲ್ಲ, ಅವ್ರು 100 ಜನ ಬರ್ತಾರ, 1000 ಜನ ಬರ್ತಾರ, ನಮ್ಮವ್ರು ಯಾರು ಬರೋದಿಲ್ಲ, ಒಗ್ಗಟ್ಟಿಗೆ ಯಾರು ನಿಂತ್ಕೊಳ್ಳೋದಿಲ್ಲ ಅಂತ. ಮೊನ್ನೆ ನಡೆದ ಘಟನೆ ನಿಮ್ಗೆಲ್ರಿಗೂ ನೆನಪಿಸ್ತೀನಿ. ನಮ್ಮ ಕಾರ್ಯಕರ್ತರು ಎಷ್ಟು ಜನ ಹೋಗಿದ್ವಿ ಇಲ್ಲಿ? 5 ಜನ. ಅವ್ರು ಎಷ್ಟು ಜನ ಇದ್ರು ಎದುರುಗಡೆ? 500 ಜನ. ಒಬ್ಬೊಬ್ಬ ಕಾರ್ಯಕರ್ತ ಎಷ್ಟು ಜನರಿಗಾದ? ಒಬ್ಬೊಬ್ಬ ಕಾರ್ಯಕರ್ತ ಎಷ್ಟು ಜನರಿಗಾದ? 100 ಜನರಿಗೆ ತಾಳಿಸುವಂತ ಶಕ್ತಿ ನಮ್ಮೊಳಗಡೆ ಶ್ರೀರಾಮ ಬಜರಂಗಿಯನ್ನ ಕೊಟ್ಟಿದ್ದಾನೆ. ನಮ್ಮೊಳಗಡೆ ನಮ್ಮೊಳಗಡೆ ಸಂಘಟನೆ ಇಲ್ಲ ಅಂತ ಯಾರು ಹೇಳ್ತಾರೆ? ನಮ್ಮೊಳಗಡೆ ಒಗ್ಗಟ್ಟಿಲ್ಲ ಅಂತ ಯಾರು ಹೇಳ್ತಾರೆ? 100 ಜನರಿಗೆ ಒಬ್ಬ ಕಾರ್ಯಕರ್ತ ಅಂದ್ರೆ ಸುಮ್ನೆನಾ? ಇನ್ನು ಅರ್ಥ ಮಾಡ್ಕೊಂಡ್ರೆ ಬಜರಂಗ ದಳದ ಕಾರ್ಯಕರ್ತರು ಎಷ್ಟು ಜನ ಇದೀವಿ ಸಿಂಧನೂರೊಳಗಡೆ? ನೂರಾರು ಜನ ಇದೀವಿ. ಎಷ್ಟು ಜನರಿಗೆ ಸರಿ ಸಮಾನ ಆಗ್ತೀರಿ ನಾವು? ಈ ಬರುವಂತವ್ರೆಲ್ಲ ನಮ್ಗೆಲ್ಲ ಲೆಕ್ಕ ಏನ್ರಿ? ಲೆಕ್ಕನ ನಮ್ಗೆ ಯಾರೂ ಲೆಕ್ಕ ಅಲ್ಲ. ಆದ್ರೆ ನಾವು ತಾಳ್ಮೆಯಿಂದ ಇರ್ತೀವಿ. ಯಾಕೆ? ನಮ್ಮ ಸಂವಿಧಾನಕ್ಕೆ, ನಮ್ಮ ರಾಷ್ಟ್ರ ಗೌರವಕ್ಕೆ ನಾವೆಲ್ಲ ತಲೆಯನ್ನ ಬಾಗ್ತೀವಿ ಅನ್ನೋ ಕಾರಣಕ್ಕೆ ನಾವೆಲ್ಲ ಸುಮ್ಮನೆ ಇರ್ತೀವಿ. ಯಾಕೆ ಯಾರಿಗ್ ಗೊತ್ತಿಲ್ಲ ಏನು? ಗೋ ಹತ್ಯೆ ನಿಷೇಧ ಆಗಿದೆ, ಗೋ ಹತ್ಯೆ ನಿಷೇಧ ಕಾಯ್ದೆ ಜಾರಿಯಾಗಿದೆ. ಯಾವುದೇ ಜಾನುವಾರುಗಳನ್ನ ಹತ್ಯೆ ಮಾಡಬಾರ್ದು. 2020ರ ಕಾಯ್ದೆಯ ಪ್ರಕಾರ, 2020ರ ವಿಧೇಯಕದ ಪ್ರಕಾರ ಯಾವುದೇ ಗೋವನ್ನ ಹತ್ಯೆಗಾಗಿ ಅಥವಾ ಯಾವುದೇ ಎಮ್ಮೆಯನ್ನ, ಕೋಣವನ್ನ ಹತ್ಯೆಗಾಗಿ ಸಾಗಾಟ ಮಾಡುವ ಹಾಗಿಲ್ಲ. ಇದು ಪೊಲೀಸರಿಗೂ ಗೊತ್ತಿದೆ, ಸರ್ಕಾರಕ್ಕೂ ಗೊತ್ತಿದೆ, ಇಲ್ಲಿರುವಂತಹ ಎಲ್ಲಾ ಜನಪ್ರತಿನಿಧಿಗಳಿಗೂ ಗೊತ್ತಿದೆ. ಮತ್ ಯಾಕೆ ಇದೆಲ್ಲ ಸಾಗಾಟ ಆಗ್ತಿದೆ? ಯಾಕೆ ಮನೆ ಮನೆಗಳಲ್ಲೂ ಹತ್ಯೆ ಆಗ್ತಿದೆ? ನೀವು ಹಳ್ಳಿಗಳೊಳಗಡೆ ಹೋದ್ರೆ ದನಗಳನ್ನ ತಗೊಂಡ್ ಬರ್ತಾರೆ, ಕಡಿತಾರೆ, ಕಡಿದು ಇಲ್ಲಿಂದ ಮಾಂಸವನ್ನ ರಫ್ತು ಮಾಡ್ತಾರೆ ಬೇರೆ ಬೇರೆ ಜಿಲ್ಲೆಗಳಿಗೆ. ಯಾಕಿದೆ ಯಾರಿಗೂ ಗೊತ್ತೇ ಇಲ್ಲೇನ್ರಿ? ಎಲ್ರಿಗೂ ಗೊತ್ತಿರೋದೇ ಅದಲ್ಲ. ಮತ್ತೆ ಕಾಯ್ದೆಗಳಿರೋದು ಯಾವ್ದ್ರ ಸಲುವಾಗಿ? ಬರೀ ಪೇಪರ್ಗಳಿಗೆ ಮಾತ್ರ ಸೀಮಿತನಾ? ಅದು ಜಾರಿಗೆ ಬರ್ಬೇಕಲ್ಲ. ಅದು ಜಾರಿಗೆ ಬರಬೇಕು ಅಂತಾನೆ ಎಷ್ಟೋ ಸರಿ ನಾವು ಮನವಿಗಳನ್ನ ಕೊಟ್ಟಿದ್ದೀವಿ. ತಾಲೂಕಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿದ್ದೀವಿ, ಮುನ್ಸಿಪಾಲ್ಟಿಗೂ ಕೊಟ್ಟಿದ್ದೀವಿ. ಮತ್ತೆ ಯಾಕೆ ಇದರ ಬಗ್ಗೆ ಇವರೆಲ್ಲ ಕ್ರಮ ತಗೊಳ್ತಾ ಇಲ್ಲ? ಇವರೆಲ್ಲ ಸರಿಯಾಗಿ ಕ್ರಮ ತಗೊಂಡಿದ್ದಿದ್ರೆ ನಮ್ಮ ಕಾರ್ಯಕರ್ತರು ಯಾಕೆ ಅಲ್ಲಿಗೆ ಹೋಗ್ತಿದ್ರು? ನಮ್ಮ ಕಾರ್ಯಕರ್ತರು ಯಾಕೆ ಗಾಡಿಗಳನ್ನ ನಿಲ್ಲಿಸ್ತಿದ್ರು? ನಮ್ಮ ಕಾರ್ಯಕರ್ತರ ಮೇಲೆ ಯಾಕೆ ಏಟುಗಳು ಬೀಳ್ತಿತ್ತು? ಯಾಕೆ? ತಪ್ಪು ಎಲ್ಲೋ ನಡೀತಾ ಇದೆ. ಆ ತಪ್ಪು ನಡೆಯೋದನ್ನ ತಡಿಬೇಕು ಅನ್ನೋ ಕಾರಣಕ್ಕಾಗಿ, ಈ ದೇಶದ ಸಂವಿಧಾನಕ್ಕೆ ಗೌರವ ಕೊಡಬೇಕು ಅನ್ನೋ ಕಾರಣಕ್ಕಾಗಿ ನಾವು ಹೋಗಿ ಗಾಡಿಗಳನ್ನ ನಿಲ್ಲಿಸ್ತೀವಿ ಅಷ್ಟೇ. ಯಾರ ಮೇಲೂ ಕೂಡ ನಾವು ಹಲ್ಲೆಯನ್ನ ಮಾಡೋದಿಲ್ಲ. ಇಮಿಡಿಯೇಟ್ ಆಗಿ ಪೊಲೀಸರನ್ನೇ ಕರ್ಕೊಂಡು ಪೊಲೀಸರನ್ನೇ ಕರೆಸ್ತೀವಿ. ಅಲ್ಲಿ ನಾವೆಲ್ಲ ಗಾಡಿಗಳನ್ನ ತಗೊಂಡು ಏನಾದ್ರೂ ಎಲ್ಲಾರು ತಗೊಂಡು ಓಡೋಗ್ತೀವ? ದನಗಳನ್ನ ಎಷ್ಟೋ ಗಾಡಿಗಳನ್ನ ಹಿಡಿದಿದೀವಿ. ಯಾರಾದ್ರೂ ದನಗಳನ್ನ ತಗೊಂಡು ಓಡೋಗಿದೀವ? ಗಾಡಿಗಳನ್ನ ತಗೊಂಡು ಓಡೋಗಿದೀವ? ಎಲ್ಲಿ ತಗೊಂಡ್ ಬರ್ತೀವಿ ಅದನ್ನ? ಪೊಲೀಸ್ ಸ್ಟೇಷನ್ಗೆ ತಗೊಂಡ್ ಬರ್ತೀವಲ್ಲ. ಯಾಕೆ ತಗೊಂಡ್ ಬರ್ತೀವಿ? ಕಾನೂನಿಗೆ ನಾವು ಕೊಡುವಂತಹ ಗೌರವ. ಅದೇ ನಮ್ಮ ಜಾಗದೊಳಗಡೆ ಬೇರೆಯವರು ಇದ್ದಿದ್ರೆ ಪೊಲೀಸರ ಗಾಡಿಗೂ ಕಲ್ ಬಿದ್ದಿರೋದು, ಸ್ಟೇಷನ್ಗಳಿಗೂ ಬೆಂಕಿ ಹತ್ತಿರೋದು. ಇದು ನಡೆದಿರೋದು ಏನ್ ಘಟನೆಗಳು ತುಂಬಾ ನಡೆದಿದಾವೆ, ನಿಮ್ಗೆಲ್ರಿಗೂ ಗೊತ್ತೇ ಇರೋದಲ್ಲ. ಅವ್ರಂಗೆ ನಾವೆಲ್ಲ ನಿಂತ್ಕೊಳ್ಳಿಕ್ಕಾಗತ್ತಾ? ನಿಂತ್ಕೊಳ್ಳಿಕ್ಕಾಗಲ್ಲ. ಯಾಕೆ? ಬಾಬಾ ಸಾಹೇಬರು ಕೊಟ್ಟಿರುವಂತಹ ಸಂವಿಧಾನಕ್ಕೆ ನಾವೆಲ್ಲರೂ ತಲೆಬಾಗ್ತೀವಿ. ಅದೇ ಸಂವಿಧಾನದೊಳಗಡೆ ಹೇಳಿದಂತೆ, ಅದೇ ಸಂವಿಧಾನದ ಕಾನೂನಾತ್ಮಕವಾಗಿ ಅಂಗೀಕಾರವಾದಂತಹ ವಿಧೇಯಕ ಯಾವುದಿದೆ ಅದನ್ನ ನೀವು ರಕ್ಷಣೆ ಮಾಡ್ರಿ ಅಂತ ನಾವು ನಿಮ್ಗೆ ಕೇಳ್ಕೊಳ್ತಿದೀವಿ ಅಷ್ಟೇ.
ತಪ್ಪು ನಡೀತಾ ಇದೆ ಅಂತ ಕಣ್ಣೆದುರುಗಡೆ ನೋಡ್ತಿರ್ಬೇಕಾದ್ರೆ ಕಣ್ಣು ಮುಚ್ಕೊಂಡು ಹೋಗ್ಲಿಕ್ಕಾಗತ್ತೇನ್ರಿ ಯಾರಾದ್ರೂ? ನಮ್ಮ ಎದುರುಗಡೆ ಯಾವ್ದಾದ್ರು ಹೆಣ್ಣಿಗೆ ಒಂದು ಅಗೌರವವಾಗಿ ಯಾರಾದ್ರೂ ತೋರ್ತಿದ್ರೆ ಸುಮ್ನೆ ಹೋಗ್ಬಿಡ್ತೀವಾ? ಸುಮ್ನೆ ಹೋಗ್ಬಿಡ್ತೀವಾ? ಅದಕ್ಕೆ ಧ್ಯೇಯವಾಗಿ ನಾವೆಲ್ಲ ನಿಂತ್ಕೊಳ್ತೀವಿ, ಅದಕ್ಕೆ ವಿರೋಧವಾಗಿ ನಾವೆಲ್ಲ ನಿಂತ್ಕೊಳ್ತೀವಿ. ಆ ಹೆಣ್ಣಿಗೆ ಬೇಕಾದಂತ ಗೌರವವನ್ನು ನಾವು ಕೊಡ್ತೇವೆ. ಇದು ನಮಗೆ ಸಂಸ್ಕಾರ ಕಲಿಸ್ಕೊಟ್ಟಂತದ್ದು. ಯಾಕೆ ತಪ್ಪು ನಡೀತಾ ಇದೆ ಅಲ್ಲಿ ಅಂತ ಹೇಳ್ಕೊಡ್ತೀವಿ. ಅದೇ ರೀತಿಯಾದ ತಪ್ಪುಗಳು ಎಲ್ಲೆಲ್ಲೂ ನಡೀತಾ ಇದಾವಲ್ಲ, ಮತ್ತೆ ಯಾಕೆ ಇದೆಲ್ಲ ನಿಲ್ಲುತ್ತಾ ಇಲ್ಲ? ಇದನ್ನೆಲ್ಲ ನಿಲ್ಲಿಸಬೇಕು ಅಂತಾನೆ ಎಲ್ಲ ನಾವು ಮನವಿ ಪತ್ರಗಳನ್ನ ಕೊಡ್ತಾ ಇದ್ದೀವಿ. ಈಗಲೂ ನಾನು ಇಲ್ಲಿರುವಂತಹ ಪೊಲೀಸ್ ಇಲಾಖೆಯವರಿಗೂ ಮತ್ತು ಪತ್ರಕರ್ತ ಬಂಧುಗಳಿಗೂ ನಾನು ವಿನಂತಿಸ್ಕೊಳ್ತೇನೆ, ನಿಮ್ಮ ಕಣ್ಣೆದುರುಗಡೆನೂ ನಡೀತಾ ಇದೆ ಈ ತಪ್ಪು, ಇದರ ಬಗ್ಗೆ ನೀವು ಸಹ ಬರೀರಿ. 2020ರ ಜಾನುವಾರು ವಿಧೇಯಕ ಜಾರಿಯಾಗಿದೆ. ಆ ಜಾನುವಾರು ವಿಧೇಯಕವನ್ನ ತಗೊಂಡು ನೀವು ಒಂದಿಷ್ಟು ಆರ್ಟಿಕಲ್ ಅನ್ನ ಬರೀರಿ, ಜನರಿಗೆ ಜಾಗೃತಿ ಆದ್ರೂ ಆಗುತ್ತೆ. ನಾನು ಪೊಲೀಸರೊಳಗಡೆ ವಿನಂತಿಯನ್ನ ಮಾಡ್ಕೊಳ್ತೇನೆ, ಎಲ್ಲೆಲ್ಲಿ ಈ ರೀತಿಯ ತಪ್ಪುಗಳು ನಡೀತಾ ಇದೆ ಆ ತಪ್ಪುಗಳನ್ನ ನಿಲ್ಲಿಸಿ ಅಂತ ನಿಮ್ಮೊಳಗಡೆ ವಿನಂತಿಸ್ಕೊಳ್ತೇನೆ. ಇಲ್ಲ ಅಂದ್ರೆ ಮತ್ತೆ ಬಜರಂಗ ದಳದ ಕಾರ್ಯಕರ್ತರು ಮುಂದೆ ಒಂದು ಆ ತಪ್ಪು ನಡೆಯದಂತೆ ನಾವು ನೋಡ್ಕೊಳ್ಳುವಂತ ಶಕ್ತಿ ನಮ್ಮೊಳಗಡೆ ಇದೆ. ಅದು ನಮ್ಮ ಕರ್ತವ್ಯ, ನಾವು ಮಾಡೇ ಮಾಡ್ತೇವೆ. ಇದರ ಹಿಂದೆ ನಾವು ಯಾರೂ ಸರಿಯೋದಿಲ್ಲ. ನಮ್ಮ ಮೈ ಮೇಲೆ ಕೇಸ್ ಬಿತ್ತು ಅಂತ ನಾವು ಹಿಂದೆ ಸರಿಯಲ್ಲ, ನಮ್ಮ ಮೈ ಮೇಲೆ ಏಟ್ ಬಿತ್ತು ಅಂತ ನಾವು ಹಿಂದೆ ಸರಿಯಲ್ಲ, ನಮ್ಮ ಜೀವ ಹೋಗುತ್ತೆ ಅಂತ ನಾವು ಹಿಂದೆ ಸರಿಯಲ್ಲ. ಯಾಕೆ? ಧರ್ಮದ ರಕ್ಷಣೆಗಾಗಿಯೇ ನಾವಿಲ್ಲಿ ಬಂದಿದ್ದೇವೆ, ಗೋಮಾತೆಯ ರಕ್ಷಣೆಗಾಗಿಯೇ ನಾವು ಇಲ್ಲಿ ಬಂದಿದ್ದೇವೆ. ನಮ್ಮ ಸಾವನ್ನ ಬೆನ್ನಿಗೆ ಹೊತ್ಕೊಂಡೆ ನಾವು ಬಂದಿದ್ದೇವೆ ಇಲ್ಲಿ. ನಮ್ಮ ಸಾವನ್ನ ಬೆನ್ನಿಗೆ ಹೊತ್ಕೊಂಡೆ ನಾವು ಬಂದಿದ್ದೇವೆ. ಯಾಕೆ ಇಷ್ಟು ಜನರು ಇರ್ಬೇಕಾದ್ರೆ ನಾವುಗಳ ಮಾತ್ರ ಧರ್ಮ ರಕ್ಷಣೆಗೆ ನಿಲ್ತೇವೆ? ಇಷ್ಟು ಜನ ರಾಜರೆಲ್ಲರೂ ಇದ್ರು, ಯಾಕೆ ಶಿವಾಜಿ ಒಬ್ಬನನ್ನ ನಾವು ಪೂಜಿಸ್ತೇವೆ? ಎಷ್ಟೋ ರಾಜರಿದ್ರು, ಯಾಕೆ ಶ್ರೀಕೃಷ್ಣ ದೇವರಾಯನ ನಾವು ಪೂಜಿಸ್ತೇವೆ? ಎಷ್ಟೋ ರಾಜರಿದ್ರು, ಯಾಕೆ ಇಮ್ಮಡಿ ಪುಲಕೇಶಿಯನ್ನ ನಾವು ಪೂಜಿಸ್ತೇವೆ? ಎಷ್ಟೋ ರಾಜರಿದ್ರು, ಯಾಕೆ ನಾವು ಗಂಡುಗಲಿ ಕುಮಾರರಾಮನನ್ನ ಮಾತ್ರ ನೆನೆಸ್ಕೊಳ್ತೇವೆ? ಇಸ್ಲಾಮಿಕ್ ಆಕ್ರಮಣ ಭಾರತದೊಳಗಡೆ 17 ಬಾರಿ ಇಸ್ಲಾಮಿಕ್ ಆಕ್ರಮಣಕಾರರನ್ನ ಹಿಮ್ಮೆಟ್ಟಿಸಿದಂತ ಕೀರ್ತಿ ಯಾರಿಗಾದ್ರೂ ಇದೆ, ಅದು ಇದೇ ನೆಲದ ಗಂಡುಗಲಿ ಕುಮಾರರಾಮನಿಂದ ಇದೆ. ಮುಘಲ್ ಶಾಹಿ, ನಿಜಾಂ ಶಾಹಿ, ಆದಿಶಾಹಿಗಳನ್ನ ಒದ್ದೋಡಿಸಿದಂತಹ ಸಿಂಹ ಕೇಸರಿಯಾಗಿ ನಿಂತದ್ದು ಶಿವಾಜಿ ಮಹಾರಾಜರಿಗೆ ಮಾತ್ರ ನಾವು ನೆನೆಸ್ಕೊಳ್ತೇವೆ. ಹಿಂದವಿ ಸಾಮ್ರಾಜ್ಯ ಹಾಳಾಗುತ್ತಿದೆ ಅಂತ ಗೊತ್ತಾದ ನಂತರ ಹಿಂದವಿ ಸಾಮ್ರಾಜ್ಯದ ಪುನರುತ್ಥಾನವನ್ನು ಹಾಕಿದಂತ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯನ ನಾವು ನೆನೆಸ್ಕೊಳ್ತೇವೆ. ಯಾಕೆ? ಇರುವಂತಹ ಧರ್ಮ ರಕ್ಷಕರ ಒಳಗಡೆ ಒಂದಷ್ಟು ಜನ ಮುಖ್ಯವಾಗಿ ಮುಂದೆ ನಿಂತ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕಾಗಿ, ಅಂತವರ ಪ್ರೇರಣೆಯಿಂದ ಬೆಳೆದಂತವ್ರು ನಾವೆಲ್ಲ ಹಿಂದೆ ಸರಿಯುವ ಮಾತೇ ಇಲ್ಲ. ಹಂಗಾಗಿ ನಾನು ರಾಯಚೂರು ಜಿಲ್ಲೆಯ SP ಅವರಿಗೆ ಮತ್ತು ಇಲ್ಲಿರುವಂತಹ ಪೊಲೀಸರೆಲ್ಲರಿಗೂ ನಾವು ವಿನಂತಿಸ್ಕೊಳ್ತೇವೆ, ದಯವಿಟ್ಟು ರಾಯಚೂರು ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಗೋ ಹತ್ಯೆ ನಡೀತಾ ಇದೆ, ಎಲ್ಲಿ ಯಾವ್ಯಾವ ಮನೆಗಳಲ್ಲಿ ನಡೀತಾ ಇದೆ ಅದು ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ನಾವು ಬೇಕಿದ್ರೆ ನಿಮಗೆ ಆ ರಿಪೋರ್ಟ್ಗಳನ್ನ ಕೊಡ್ತೇವೆ. ಇಮಿಡಿಯೇಟ್ ಆಗಿ ಆ ಮನೆಗಳ ಮೇಲೆ ನೀವು ರೈಡ್ ಮಾಡಿ, ನಿಮಗೆ ದನದ ಮಾಂಸ ಸಿಗದೇ ಇದ್ರೆ ನಾವು ಸಂಘಟನೆಯನ್ನ ಬಿಟ್ಟು ಹೊರಗಡೆ ಬರ್ತೇವೆ.
ಆ ದನದ ಮಾಂಸ ಸಿಗದೇ ಇದ್ರೆ ನಾವು ಸಂಘಟನೆ ಬಿಟ್ಟು ಹೊರಗಡೆ ಬರ್ತೇವೆ. ಮತ್ತೊಮ್ಮೆ ಗೋ ಹತ್ಯೆ ನಿಷೇಧಕ್ಕೆ, ಗೋ ಹತ್ಯೆ ನಡೀತಾ ಇದೆ ಅಂತ ನಾವುಗಳು ನಿಮ್ಮ ಮುಂದೆ ಬಂದು ನಿಂತ್ಕೊಳ್ಳಲ್ಲ. ಯಾಕೆ? ಅಷ್ಟು ನಿಖರವಾದ ಮಾಹಿತಿ ನಮ್ಮ ಹತ್ರನೂ ಇದೆ, ಪೊಲೀಸರ ಹತ್ರನೂ ಇದೆ. ಹಂಗಾಗಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ದಯವಿಟ್ಟು ಈ ರೀತಿಯ ಘಟನೆಗಳು ಮತ್ತೆ ಮರುಕಳಿಸದಂತೆ ನೀವೆಲ್ಲ ನೋಡ್ಕೊಳ್ಬೇಕು. ನಿಮಗೆ ಬೇಕಾದಂತಹ ಸಹಕಾರವನ್ನ ನಾವು ಕೂಡ ಮಾಡ್ತೇವೆ ಅಂತ ಹೇಳ್ತಾ, ಇಲ್ಲಿಯವರೆಗೆ ಸಹಕರಿಸಿದಂತಹ ಪ್ರತಿಯೊಬ್ಬ ಹಿರಿಯರಿಗೂ ಮತ್ತು ನನ್ನೆಲ್ಲ ಹಿಂದೂ ಸಿಂಹಗಳಿಗೂ ಧನ್ಯವಾದವನ್ನ ಹೇಳ್ತಾ, ಮತ್ತೊಮ್ಮೆ ಜೋರಾದ ಜಯಘೋಷ ನಾವು ಇಲ್ಲಿ ಮೊಳಗಿಸೋದು ಎಲ್ಲಿ ಹೋಗಿ ತಲುಪಬೇಕು? ಗೋ ಹಂತಕರು ಎಲ್ಲೆಲ್ಲಿದಾರ ಅಲ್ಲೆಲ್ಲ ತಲುಪಬೇಕು. ರಾಷ್ಟ್ರದ್ರೋಹಿಗಳೆಲ್ಲ ಎಲ್ಲೆಲ್ಲಿದಾರ ಅಲ್ಲೆಲ್ಲ ತಲುಪಬೇಕು. ಹಿಂದೂ ದ್ರೋಹಿಗಳು ಎಲ್ಲೆಲ್ಲಿದಾರ ಅಲ್ಲಿ ತನಕ ತಲುಪಬೇಕು. ಬಲ ಭಾರತ್ ಮಾತಾ ಕಿ. ಹಿಂಗಲ್ಲ, ನಿಮ್ ಎರಡು ಕೈಗಳ ಮೇಲೆ ಬಂದು ಹೇಳ್ಬೇಕು, ಬಲ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಒಂದೇ ಒಂದೇ ಜೈ ಶ್ರೀರಾಮ್, ಜೈ ಶ್ರೀರಾಮ್.
बोलो भारत माता की, बोलो भारत माता की, ವಂದೇ ವಂದೇ, ಜೈ ಶ್ರೀರಾಮ್. ಈಗಾಗಲೇ ನಿಮ್ಮೆಲ್ಲರಿಗೆ ತಿಳಿದಿರ್ತಕ್ಕಂತಹ ವಿಷಯ, ಯಾಕಂತಂದ್ರೆ ಹಿಂದೂ ಒಂದು ಹಿಂದೂವಲ್ಲಿ ಹುಟ್ಟಿ ಹಿಂದೂಗಳು ಪೂಜೆ ಮಾಡ್ತಕ್ಕಂತಹ ಒಂದು ಗೋಮಾತೆಯನ್ನು ಸಂರಕ್ಷಣೆ ಮಾಡಲು ಹೊರಟಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಬಜರಂಗ್ ದಳದ ಸಿಂಹಗಳನ್ನು ಇಲಿಗಳ ರೂಪದಲ್ಲಿ ಬಂದು ಅಟ್ಯಾಕ್ ಮಾಡ್ಯಾರ. ಇದನ್ನು ತಿಳ್ಕೊಳ್ರಿ ನೀವು. ಬಜರಂಗ್ ದಳದ 5 ಜನ ಸಿಂಹಗಳನ್ನು 200 ಜನ ಇಲಿಗಳು ಬಂದು ಅವರ ಮೇಲೆ ಹಲ್ಲೆ ಮಾಡಿದ್ದು ಇದು ವೀರತ್ವನಲ್ಲ, ಪೌರುಷತ್ವನಲ್ಲ. ಯಾವುದು ಅಂತಂದ್ರೆ ಇದು ಸ್ತ್ರೀತ್ವ ಅಂತ ಹೇಳ್ಬೇಕಾಗ್ತದೆ. ಅರ್ಥ ಆಗುತ್ತಲ್ಲ? 5 ಮಂದಿ ಬಜರಂಗ ದಳ ಕಾರ್ಯಕರ್ತರನ್ನ ಇವರೇನು ತಮ್ಮ ಕುಟುಂಬಕ್ಕೆ ಸಂರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದಿಲ್ಲ ಅವತ್ತಿನ ದಿವಸ. ಗೋಮಾತೆ ಹಿಂದೂಗಳಿಗೆ ಮೀಸಲಿಲ್ಲ, ಎಲ್ಲಾ ಧರ್ಮದವರಿಗೂ ಸಹಿತ ಅದೇ ತನ್ನದೇ ಆದ ಒಂದು ಅಸ್ತಿತ್ವವನ್ನು, ಯಾವುದೇ ಒಂದು ಮಗು ತನ್ನ ಎದೆಹಾಲು, ತಾಯಿಯ ಎದೆಹಾಲು ಹೋದಂತ ಸಂದರ್ಭದಲ್ಲಿ ಎರಡನೇ ತಾಯಿ ಕೆಲಸ ಮಾಡ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಅದು ಗೋಮಾತೆ ಅಂತೇಳಿ ಪ್ರತಿಯೊಬ್ಬ ಇಸ್ಲಾಮಿಕ್ನವರು ತಿಳ್ಕೋಬೇಕು, ಹಿಂದೂಗಳು ತಿಳ್ಕೋಬೇಕು, ಎಲ್ಲಾ ಧರ್ಮದವರು ಸಹಿತ ತಿಳ್ಕೋಬೇಕು. ಇವತ್ತಿನ ದಿವಸ ಗೋಮಾತೆ ಹತ್ಯೆ ಆಗ್ತಾ ಇದೆ. ಈ ಗೋಮಾತೆ ಹತ್ಯೆ ಯಾಕಪ್ಪ ಅಂತಂದ್ರೆ, ಇವತ್ತಿನ ದಿವಸ ಹತ್ಯೆ ಮಾಡ್ತಿದಾರಪ್ಪ ಅಂದ್ರೆ ಹಡದ ತಾಯಿಯನ್ನ ಹತ್ಯೆ ಮಾಡಿದಂತಾನೆ ಒಂದು ಕರ್ಮ ಅವ್ರಿಗೆ ಕಟ್ಕೊಳ್ತದೆ ಅಂತೇಳಿ ಇವತ್ತಿನ ದಿವಸ ನಾವು ನೀವೆಲ್ಲ ತಿಳ್ಕೊಬೇಕಾಗ್ತದೆ. ಅಂದಿನ ದಿನಮಾನಗಳ ಅಂದಿನ ದಿವಸ ಈ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಹೋಗಿ ಅಂತಂದ್ರೆ ಒಂದು ಗೋಮಾತೆ ಬಹಳಷ್ಟು ವ್ಯಥೆ ಪಡ್ತಾಳಂತೆ. ಏನಪ್ಪಾ ಅಂತಂದ್ರೆ, ಯಾರೋ ಹೋಗಿ ಆ ಗೋಮಾತೆಯನ್ನು ಮಾತಾಡಿಸಿದ್ರಂತೆ, ನೀನು ಎಲ್ಲಾ ರೀತಿಯ ಅವರ ತಾತನಿಗೆ ಹಾಲು ಕೊಟ್ಟಿದೀಯಾ, ಅವ್ರ ಮುತ್ತಾತನಿಗೆ ಹಾಲು ಕೊಟ್ಟಿದೀಯ, ಮೊಮ್ಮಗನಿಗೆ ಕೊಟ್ಟಿದ್ರಿ, ಮಕ್ಕಳಿಗೆ ಕೊಟ್ಟಿದ್ರಿ, ಎಲ್ಲ ಕೊಟ್ಟಿದ್ದಾರೆ, ಕೊಟ್ಟಿದೀಯ ನೀನು ಹಾಲು, ನಿನಗ್ಯಾಕೆ ಈ ತರ ಮಾಡಕತ್ತಾರಪ್ಪ ಅಂತಂದ್ರೆ, ನಾನು ಯಾವಾಗ್ಲೂ ಸಹಿತ ನಾನು ಸತ್ರು ಸಹಿತ ಆ ಮಗುವಿಗೆ ಹಾಲು ಕೊಟ್ಟು ಸಾಯ್ತೇನೆ ಹೊರತು ಕಟಕನಾಗಿ ಸಾಯಂಗಿಲ್ಲ ಅಂತೇಳಿ ಆ ಗೋಮಾತೆ ಹೇಳ್ತಾಳಂತೆ. ಕಟಕನಾಗಿ ನಾನು ಸಾಯಿ ಇನ್ನೇನು ಕೊನೆ ಕ್ಷಣದಲ್ಲಿ ನನ್ನ ಸಾವು ಬರ್ತದಪ್ಪ ಅಂತಂದ್ರೆ, ಆ ಮಗು ಅಳ್ತಿದಪ್ಪ ಅಂತಂದ್ರೆ, ನಾ ಆ ಮಗು ಹೊಟ್ಟೆ ತುಂಬಿ ಹಾಲು ಕೊಟ್ಟು ನಾನು ಸಾಯ್ತೇನೆ ಹೊರತು ಕಟಕನ ರೂಪದಲ್ಲಿ ನಾನು ಯಾವತ್ತೂ ಇನ್ನೊಬ್ಬರಿಗೆ ತೊಂದರೆ ಮಾಡಿ ಸಾಯೋದಿಲ್ಲ ಅಂತೇಳಿ ಆ ಗೋಮಾತೆ ಹೇಳ್ತಾಳಂತೆ. ಇಂಥ ಒಂದು ಗೋಮಾತೆಯನ್ನು ಪೂಜೆ ಮಾಡ್ತಕ್ಕಂಥ ಒಂದು ನಮ್ಮ ಒಂದು ಈ ಒಂದು ಭಾರತ ದೇಶದ ಸಂಸ್ಕೃತಿಯಲ್ಲಿ ಇವತ್ತು ಅವರ ತಮ್ಮ ಒಂದು ಹಸಿವಿಗೋಸ್ಕರ ಇವತ್ತು ಆ ತಾಯಿಯ ಒಂದು ಗೋಮಾತೆಯನ್ನು ಹತ್ಯೆ ಮಾಡ್ತಾರಪ್ಪ ಅಂದ್ರೆ ನಿಜವಾಗ್ಲೂ ಸಹಿತ ಖಂಡನೀಯ ವಿಷಯ. ಇಂತಹ ಒಂದು ಧರ್ಮ ಕಾರ್ಯದಲ್ಲಿ ಇವತ್ತು ಬಜರಂಗ ದಳದವರಾಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ನವರಾಗಿರ್ಬೋದು, ಯಾಕಂದ್ರೆ ಧರ್ಮೋ ರಕ್ಷಿತ ರಕ್ಷಿತ ಅಂತೇಳಿ ಒಂದು ಭಗವದ್ಗೀತೆಯಲ್ಲಿ ಹೆಂಗಿದೆ ಅಂತಂದ್ರೆ, ಅದೇ ತರ ಇವತ್ತು ಗೋಮಾತೆಯನ್ನು ನಾವು ಸಂರಕ್ಷಣೆ ಮಾಡ್ಲಿಲ್ಲಪ್ಪ ಅಂತಂದ್ರೆ ನಾವು ಇವತ್ತಿನ ದಿವಸ ಮಗು ಹುಟ್ಟುವಂತ ಮಗು ಸಹಿತ ಹಾಲು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾವ್ದು ಕೊಡ್ಬೇಕಪ್ಪ ಅಂದ್ರೆ ಆಲ್ಕೋಹಾಲ್ ಕೊಡ್ಬೇಕಾಗ್ತದೆ. ಮುಂದಿನ ದಿನಮಾನಗಳಲ್ಲಿ ಎಚ್ಚರವಾಗಿರ್ಬೇಕು. ಇವತ್ತು ಬರೀ ಬಜರಂಗ ದಳದವರು, ವಿಶ್ವ ಹಿಂದೂ ಪರಿಷತ್ನವರು ಅಷ್ಟೇ ಗೋಮಾತೆಯನ್ನು ರಕ್ಷಣೆ ಮಾಡ್ತಾರೆ, ನಮಗೇನ್ ಸಂಬಂಧ ಇಲ್ಲ ಅಂತ ನಾವು ಕುಂತ್ಕೊಂಡಿರಪ್ಪ ಅಂತಂದ್ರೆ, ಇಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ಆ ಗೋಮಾತೆ ಹಾಲು ಕೊಡದೆ ಇವತ್ತಿನ ದಿವಸ ನೌಕರಿ ತಗೊಂಡಿರೋದು. ಇವತ್ತು ಪ್ರತಿಯೊಬ್ಬರು ಪೊಲೀಸ್ ಕರ್ತವ್ಯ ಸಹಿತ ಅದೇ. ಇವತ್ತು ಗೋಮಾತೆ ಎಲ್ಲಿ ಹತ್ಯೆ ನಡೀತದಪ್ಪ ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ನೀವು ಬಂದು ಅಲ್ಲಿ ಆ ಗೋಮಾತೆ ಹತ್ಯೆ ತಡೆನಪ್ಪ ಅಂತಂದ್ರೆ ನಿಮ್ಮ ತಾಯಿಯ ಒಂದು ಹತ್ಯೆ ತಡೆದಂಗೆ ಆಗ್ತದೆ ಅಂತೇಳಿ ಇವತ್ತಿನ ದಿವಸ ಡಿಪಾರ್ಟ್ಮೆಂಟ್ ಅವರು ಸಹಿತ ತಿಳ್ಕೊಂಡು ಇವತ್ತಿನ ದಿವಸ ಅಂತ ಒಂದು ಹತ್ಯೆ ನೀವು ಆಗ್ಲಾರ್ದಂಗೆ ಡಿಪಾರ್ಟ್ಮೆಂಟ್ ಅವ್ರು ಕಾಪಾಡಿನಪ್ಪ ಅಂತಂದ್ರೆ ಇವತ್ತು ವಿಶ್ವ ಹಿಂದೂ ಪರಿಷತ್ನವರಾಗಿರ್ಬೋದು, ಬಜರಂಗ ದಳದವರಾಗಿರ್ಬೋದು, ಹೆಟ್ಟು ತಿನ್ನಲಿಕ್ಕೆ ಅವಶ್ಯಕತೆ ಇರಲಿಲ್ಲ. ಇವತ್ತು ನಿಮ್ಮ ಕರ್ತವ್ಯ ನೀವು ಕರೆಕ್ಟ್ ಆಗಿ ಮಾಡಿದ್ನಪ್ಪ ಅಂತಂದ್ರೆ ಇವತ್ತಿನ ದಿವಸ 5 ಮಂದಿ ಅಮಾಯಕರ ಒಂದು ಹೇಟ್ ಬೀಳ್ತಿದ್ದಿಲ್ಲ. ಆದ್ದರಿಂದ ಪ್ರತಿಯೊಬ್ಬರು ಸಹಿತ, ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಲ್ಲ, ಎಲ್ಲರೂ ಸಹಿತ ಈ ಒಂದು ಗೋ ಮಾತೆಯನ್ನು ಉಳಿಸುವಂತ ಒಂದು ಕಾರ್ಯ ನಾವು ಮಾಡುವುದರ ಜೊತೆಗೆ ನಮ್ಮ ಭಾರತದ ಸಂಸ್ಕೃತಿಯನ್ನು ಉಳಿಸೋಣ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ವಿಶ್ವ ಹಿಂದೂ ಪರಿಷತ್ನವರು ಇವತ್ತಿನ ದಿವಸ ಎಲ್ಲ ಒಂದು ಮುಖ ಸಮ್ಮುಖದಲ್ಲಿ ಇವತ್ತು ಮನವಿ ಕೊಡ್ತಾ ಇದ್ದಾರೆ. ಈ ಮನವಿ ಇಲ್ಲಿಗೆ ಪೇಪರ್ನಲ್ಲಿ ಆಗ್ಲಾರ್ದನೆ ಇದು ಕಾರ್ಯರೂಪಕ್ಕೆ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಇವತ್ತಿನ ದಿವಸ ತಿಳಿಸಿ, ನಮ್ಮೆಲ್ಲರಿಗೂ ಸಹಿತ ಆ ಗೋಮಾತೆಯ ಆಶೀರ್ವಾದ ಸದಾ ಇರಲಿ ಅಂತೇಳಿ ಇವತ್ತಿನ ದಿವಸ ತಿಳಿಸಿ ನಮ್ಮ ಒಂದು ನಾಲ್ಕು ಇದಣ ವಿರಾಮ ಕೊಡ್ತಿದ್ದೇವೆ. ಓಂ ಶಿವಂ ಭೂಯ.
ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ರಾಯಚೂರು ಜಿಲ್ಲೆ ಮೂಲಕ ಮಾನ್ಯ ತಹಸೀಲ್ದಾರರು, ಸಿಂಧನೂರು ತಾಲೂಕು. ವಿಷಯ: ಬಜರಂಗ ದಳ ಕಾರ್ಯಕರ್ತರ ಮೇಲಿನ ಬೇಕಾರ ಹಲ್ಲೆಯನ್ನು ಖಂಡಿಸಿ ಗೋವು ಸಂರಕ್ಷಣೆಗಾಗಿ ಅಕ್ರಮ ಕಸಾಯಿಖಾನೆಗಳನ್ನು ಮತ್ತು ಅನಧಿಕೃತವಾಗಿ ಏನು ದಸ್ ನಂಬರ್ ಖಾನಾವಳಿಗಳನ್ನು ತಕ್ಷಣ ಮುಚ್ಚುವಂತೆ ಆಗ್ರಹಿಸಿ ಮನವಿ.